ಸೋತು ಗೆದ್ದವಳು ಅಧ್ಯಾಯದ ಆಳಕ್ಕೇಳಿಯೋಣ ಇಂದು. ಇದು ನಾಲ್ಕನೇ ಭಾಗ.
ನಮಸ್ಕಾರ. ಹೌದು, ಈ ಭಾಗದಲ್ಲಿ ಮುಖ್ಯವಾಗಿ ಭಾರತೀಯ ಮದುವೆ ವಿಷಯ ಚರ್ಚೆಗೆ ಬರುತ್ತೆ.
ಒಂದು ಅನಿರೀಕ್ಷಿತ ತಿರುವು ಅಲ್ವಾ? ವೆಂಕಟಸುಬ್ಬಯ್ಯನವರ ಭೇಟಿ, ಆಮೇಲೆ ಅವರು ತಂದಿರೋ ಒಂದು ಹೊಸ ಪ್ರಸ್ತಾಪ.
ಖಂಡಿತ. ಅಂದ್ರೆ ಕಥೆ ಶುರುವಾಗೋದೇ ಅವರ ಆಗಮನದಿಂದ. ಸೀತಾರಾಮಯ್ಯ ಸರೋಜಮ್ಮನವರ ಮನೆಗೆ ಬರ್ತಾರೆ.
ಬಂದವರೇ ಕುಶಲೋಪರಿ ಎಲ್ಲ ಆದ್ಮೇಲೆ ನೇರವಾಗಿ ಭಾರತೀಯ ಮದುವೆ ವಿಷಯನೇ ಎತ್ತೋದು.
ಹೌದು. ಆಗ ಸೀತಾರಾಮಯ್ಯನವರು ಒಂಥರ ತಮಾಷೆಯಾಗಿ, ಆದ್ರೆ ಮನಸ್ಸಲ್ಲಿದ್ದ ಹಾಗೆ ಹೇಳ್ತಾರ್ಲೋಡಿ, ಮನೆಯಲ್ಲಿ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಯಾಕೆ ಹೋಗ್ಬೇಕು, ನಿಮ್ಮ ಮಗ ಶಿವರಾಮನಿಗೆ ಕೊಡ್ತೀವಿ ಅಂತ.
ಸರೋಜಮ್ಮನವರಿಗೂ ಅದೇ ಇಷ್ಟ ಅಲ್ವಾ?
ಹೌದು ಹೌದು. ಆದ್ರೆ ವೆಂಕಟಸುಬ್ಬಯ್ಯನವರ ಉತ್ತರ ಸ್ವಲ್ಪ ಆಶ್ಚರ್ಯ ತರುತ್ತೆ. ಶಿವರಾಮನಿಗಿಂತ ಒಳ್ಳೆ ಹುಡುಗನ ಹುಡುಕೊಟ್ರೆ?
ಅದ್ಯಾಕೆ ಹಂಗಂದ್ರು ಅಂತ ಸರೋಜಮ್ಮನ ನೇರವಾಗೇ ಕೇಳ್ತಾರಲ್ಲ, ನಾವು ಬಡವರು ಅಂತಾನಾ ಅಥವಾ ಸೋದರ ಸೊಸೆ ಬೇಡವಾ ಅಂತ.
ಆದ್ರೆ ವೆಂಕಟಸುಬ್ಬಯ್ಯ ಬೇರೆನೇ ಕಾರಣ ಕೊಡ್ತಾರೆ. ಶಿವರಾಮ ಇನ್ನೂ 2 ವರ್ಷ ಮದುವೆ ಆಗಲ್ವಂತೆ.
ಓ, ಯಾಕಂತೆ?
ಅವನು ತಮ್ಮಂದಿರೋ ಓದು, ತಂಗಿ ಮದುವೆ, ಆ ಜವಾಬ್ದಾರಿಗಳೆಲ್ಲ ಇದೆಯಂತೆ.
ಇದು ಆ ಕಾಲನ ಒಂದು ಒತ್ತಡ ಇರ್ಬೋದಾ? ಹಿರಿಯ ಮಗನ ಮೇಲಿರೋ ಜವಾಬ್ದಾರಿ, ಅಥವಾ ಸುಮ್ನೆ ನೆಪನ?
ಇರ್ಬೋದು, ಎರಡೂ ಸಾಧ್ಯತೆ ಇದೆ. ಆ ಕಾಲದಲ್ಲಿ ಇದು ಸಹಜವಾಗಿತ್ತು ಬಿಡಿ. ಆದ್ರೆ ಅವರು ಆಮೇಲಿರೋ ಮಾತು, ಅನಾಯಾಸವಾಗಿ ಉತ್ತಮ ವರ ಸಿಕ್ಕಾಗ ಯಾಕೆ ಬೇಡ ಅನ್ಬೇಕು ಅನ್ನೋದಿದೆಯಲ್ಲ,
ಅದು ಸ್ವಲ್ಪ ಪ್ರಾಯೋಗಿಕ ಯೋಚನೆ ತರ ಕಾಣಿಸುತ್ತೆ.
ಹೌದು. ಅವ್ರು ತಂದಿರೋ ಆ ಉತ್ತಮ ವರನ ಡೀಟೇಲ್ಸ್ ಕೇಳಿದ್ರೆ ಗೊತ್ತಾಗತ್ತೆ.
ಯಾರು? ಆನಂದ್ ಅಲ್ವಾ? ಬೆಂಗಳೂರಿನವರು.
ಅದೇ, ನಿವೃತ್ತ ಅಮಲ್ದಾರ್ ರಂಗಣ್ಣನವರ ಮಗ, BSc BA ಆಗಿದೆಯಂತೆ.
ಓ, ಒಳ್ಳೆ ಓದು.
ಅಷ್ಟೇ ಅಲ್ಲ, ಹಿಂದೂಸ್ತಾನ್ ಏರ್ ಫ್ಯಾಕ್ಟರಿಲಿ ಕೆಲಸ, ತಿಂಗಳಿಗೆ 250 ರೂಪಾಯಿ ಸಂಬಳ, ವಯಸ್ಸು 24, ನೋಡೋಕ್ಕೂ ಚೆನ್ನಾಗಿದ್ದಾನೆ ಅಂತಾರೆ.
ವಾವ್, ಆ ಕಾಲಕ್ಕೆ ಇದು ದೊಡ್ಡ ವಿಷಯನೇ ಸರಿ. ಸಖತ್ ಪ್ರೊಫೈಲ್.
ಖಂಡಿತ. ಮತ್ತೆ ಹುಡುಗನ ಕಡೆಯವರ ನಿರೀಕ್ಷೆನೂ ತುಂಬಾ ಸಿಂಪಲ್ ಅಂತೆ.
ಹೌದಾ? ಏನದು?
ಹುಡುಗಿ ಲಕ್ಷಣವಾಗಿರ್ಬೇಕು, SSLC ಆಗಿರಬೇಕು ಅಷ್ಟೇ, ಬಡವರಾದರೂ ಚಿಂತೆ ಇಲ್ಲ ಅಂತ.
ಓ, ಪರವಾಗಿಲ್ವೇ. ಆದ್ರೆ ಇದ್ರಲ್ಲೇನೋ ಕಷ್ಟ ಇರ್ಬೇಕಲ್ಲ?
ಇದೆ, ಅದೇ ಕಷ್ಟ. ಮದುವೆ ಕೇವಲ 15 ದಿನದಲ್ಲೇ ಆಗ್ಬೇಕಂತೆ.
ಏನು, 15 ದಿನದಲ್ಲಿ ಮದುವೆನಾ? ಅಷ್ಟು ಅವಸರವಾ?
ಹೌದು, ಅದೇ ಅವಸರ. ಅದಕ್ಕೆ ವೆಂಕಟಸುಬ್ಬಯ್ಯನವರ ಸ್ನೇಹಿತ ಸುಂದರರಾಯರು ನಾಳೆ ದಿನನೇ ಹುಡುಗಿನ ನೋಡಕ್ ಊಟಕ್ಕೆ ಬರ್ತಿದ್ದಾರೆ.
ಅಯ್ಯೋ ಪಾಪ, ಇಷ್ಟೆಲ್ಲ ನಡೀತಿದೆ, ಆದ್ರೆ ಭಾರತಿಗೇನೂ ವಿಷಯನೇ ಗೊತ್ತಿಲ್ಲ ಅಲ್ವಾ?
ಇಲ್ವೇ ಇಲ್ಲ. ಅವಳು ಪಾಪ ಕಾಲೇಜಿಂದ ಬರ್ತಾಳೆ, ತಾಯಿ ರೆಡಿ ಆಗು ಅಂದಾಗ ತಮಾಷೆ ಮಾಡ್ತಾಳೆ ಮೊದಲು.
ನಂಗೇನು ಗಂಡು ಗೊತ್ತು ಮಾಡ್ಬೇಕಾಗಿದೆಯೇನು ಅಂತ ಕೇಳೋದು.
ಹಾ, ಆಮೇಲೆ ವಿಷಯ ನಿಜ ಅಂತ ಗೊತ್ತಾದಾಗ
ತಕ್ಷಣ ವಿರೋಧ.
ನಾನೀಗ್ಲೇ ಮದ್ವೆ ಮಾಡ್ಕೊಳ್ಳಲ್ಲ ಅಂತ ಮುನಿಸ್ಕೊಂಡು ಹೋಗ್ತಾಳೆ.
ಆದ್ರೆ ಅವಳ ಮಾತಿಗೆ ಮನೆಯಲ್ಲಿ ಬೆಲೆ ಕೊಡ್ತಾರಾ ಅನ್ನೋದೇ ಈಗ ಪ್ರಶ್ನೆ.
ಸದ್ಯಕ್ಕಂತೂ ಇಲ್ಲ ಅನಿಸ್ತಿದೆ. ಯಾಕಂದ್ರೆ ಆಮೇಲೊಂದ್ ಸನ್ನಿವೇಶ ಬರುತ್ತಲ್ಲ, ವೆಂಕಟಸುಬ್ಬಯ್ಯ ಕೋಣೆಯಲ್ಲಿ ಓದ್ತಾ ಇರೋ ಭಾರತಿಯನ್ನ ನೋಡ್ತಾರೆ.
ಹೌದು ಹೌದು, ಆ ವರ್ಣನೆ ಇದೆಯಲ್ಲ, ಅಂದು ಮೊಗ್ಗಾಗಿದ್ದವಳು ಇಂದು ಅರಳಿ ಹೂವಾಗಿದ್ದಳು, ಮಿಂಚಿನ ಬಳ್ಳಿಯಂತಿದ್ದಳು ಅಂತ.
ಅವ್ರಿಗೆ ಅವಳನ್ನ ನೋಡಿ ತುಂಬಾನೇ ಇಷ್ಟ ಆಗುತ್ತೆ.
ಅಷ್ಟೇ ಅಲ್ಲ, ಒಂದು ಕ್ಷಣ ಅವರಿಗೆ ಛೇ, ಶಿವರಾಮನಿಗೆ ಬೇಡ ಅಂತ ಹೇಳಬಾರ್ದಿತ್ತೇನೋ ಅಂತನೂ ಅನ್ಸುತ್ತೆ.
ಓ, ಇದು ಯಾಕೆ? ಅವಳ ಸೌಂದರ್ಯ ನೋಡಿ ಅನ್ಸಿದ್ದ ಅಥವಾ ತಮ್ಮ ನಿರ್ಧಾರದ ಬಗ್ಗೆ ಒಂದು ಸಣ್ಣ ಗೊಂದಲನ?
ಬಹುಶಃ ಎರಡೂ ಇರ್ಬೋದು. ಸೌಂದರ್ಯ ಪ್ರಭಾವ ಬೀರಿದ್ದಂತೂ ನಿಜ. ಅದರ ಜೊತೆಗೆ ಅಯ್ಯೋ ನಮ್ಮ ಹುಡುಗನೇ ಅಲ್ವಾ, ಇಂಥ ಒಳ್ಳೆ ಹುಡುಗಿನ ಯಾಕೆ ಬೇಡ ಅಂದೆ ಅನ್ನೋ ಒಂದು ಸಣ್ಣ ಪಶ್ಚಾತ್ತಾಪ ಥರ.
ಆದ್ರೆ ಅದು ಕ್ಷಣಿಕ ಅಷ್ಟೇ ಅಲ್ವಾ?
ಹೌದು, ತಕ್ಷಣ ಅದನ್ನಲ್ಲೇ ಬಿಟ್ಟು ಅವಳ ಜೊತೆ ಸುಮ್ಮನೆ ಮಾತಾಡಿ ವಿಷಯ ಮುಚ್ಚಾಕ್ತಾರೆ.
ಆಮೇಲೆ ಊಟದ ಟೈಮಲ್ಲಿ ಸರೋಜಮ್ಮನವ್ರಿಗೆ ಹೇಳ್ತಾರಲ್ಲ,
ಅದೇ, ಆನಂದ ನಿನ್ನ ಅಳಿಯನಾದ್ರೆ ನೀನ್ ನಿಜವಾಗ್ಲೂ ಭಾಗ್ಯಶಾಲಿ ಕಣಮ್ಮ ಅಂತ.
ಅಂದ್ರೆ ಒಂದ್ ರೀತಿ ತಾವು ತಂದಿರೋ ಸಂಬಂಧನ ಸಮರ್ಥನೆ ಮಾಡ್ಕೊಳ್ಳೋ ತರಾನೂ ಇದೆ, ಭಾರತೀಯನ ಮೆಚ್ಕೊಂಡಿರೋ ತರಾನೂ ಇದೆ.
ಖಂಡಿತ. ಅಂದ್ರೆ ನನ್ನ ನಿರ್ಧಾರ ಸರಿಯಿದೆ ಮತ್ತೆ ಈ ಹುಡುಗಿನೂ ಯೋಗ್ಯಳೆ ಅನ್ನೋದನ್ನ ಒಟ್ಟಿಗೆ ಹೇಳಿದಾಗೆ.
ಸೊ ಒಟ್ಟಿನಲ್ಲಿ ನೋಡಿದ್ರೆ ಒಂದು ಒಳ್ಳೆ ಸಂಬಂಧ ಅಂತ ಅನ್ಸುತ್ತೆ, ಆದ್ರೆ ಸಿಕ್ಕಾಪಟ್ಟೆ ಅವಸರ. ಆ ಕಡೆ ಭಾರತೀಯನ ವಿರೋಧ ಬೇರೆ ಇದೆ.
ಹೌದು, ಈ ಭಾಗ ನಮಗೆ ಅದನ್ನೇ ತೋರಿಸೋದು. ಕುಟುಂಬದವರ ಆತುರ, ಭಾರತೀಯ ನಿರಾಸಕ್ತಿ, ವೆಂಕಟಸುಬ್ಬಯ್ಯನವರ ಮನಸ್ಸಿನ ಸಣ್ಣ ತುಮುಲ.
ಎಲ್ಲರೂ ಮದುವೆಗೆ ರೆಡಿಯಾದ ಹಾಗೆ ಕಾಣ್ತಿದೆ. ಅದೇ ಭಾರತೀಯನ ಸ್ಪಷ್ಟ ಒಪ್ಪಿಗೆ ಇಲ್ಲ. ಮತ್ತೆ ವೆಂಕಟಸುಬ್ಬಯ್ಯನವರ ಮನಸ್ಸಲ್ಲಿ ಆ ಕ್ಷಣ ಬಂದು ಹೋದ ಯೋಚನೆ ಇದೆಯಲ್ಲ.
ಅದೇ ಯೋಚಿಸ್ಬೇಕಾದ್ದು. ಇಷ್ಟು ಅವಸರದಲ್ಲಿ ಹುಡುಗಿಯ ಪೂರ್ತಿ ಒಪ್ಪಿಗೆ ಇಲ್ಲದೆ ಒಂದು ಜೀವನದ ನಿರ್ಧಾರ ಮಾಡೋಕೆ ಹೊರಟಿರೋದು ಏನಾಗ್ಬೋದು ಮುಂದೆ?
ನಿಜ.
ಮತ್ತೆ ವೆಂಕಟಸುಬ್ಬಯ್ಯನವರಿಗೆ ಆ ಕ್ಷಣ ಯಾಕೆ ಹಂಗನಿಸ್ತು? ಬರೀ ಸೌಂದರ್ಯನ ಅಥವಾ ಸಂಬಂಧಗಳ ಬಗ್ಗೆ ಒಂದು ಸಣ್ಣ ಮರುಚಿಂತನೆಯ? ಇವೆಲ್ಲ ಮುಂದಿನ ಭಾಗ ಓದೋಕೆ ಕುತೂಹಲ ಕೆರಳಿಸುತ್ತೆ ಅಲ್ವಾ?
ಹೌದು, ಖಂಡಿತವಾಗಿಯೂ ಮುಂದಿನ ಚರ್ಚೆಯಲ್ಲಿ ನೋಡೋಣ.